ಓಂ ಗುರುಭ್ಯೋ ನಮಃ. ಹರಿ ಓಂ. ಆದಿವಾಸ್ತು ವೀಕ್ಷಕ ಬಾಂಧವರಿಗೆ ಪ್ರಕಾಶ್ ರಾವ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನಾನು ನಿಮಗೆ ಈ ಸಂಚಿಕೆಯಲ್ಲಿ ಭೂಮಿ ದೋಷ ಎಂದರೇನು, ಋಣ ತೀರಿಸ್ಕೊಳ್ಳೋದು ಹೇಗೆ. ನಾವು ಒಂದು ಸೈಟ್ ತೆಗೆದುಕೊಳ್ತೀರಿ, ಆ ಸೈಟು ಮತ್ತಿನ್ಯಾರ್ದೋ ಒಂದು ಜಮೀನಾಗಿರುತ್ತೆ. ಸೈಟ್ ಆಗೋಕ್ಕೆ ಮೊದಲು ಆ ಜಮೀನಲ್ಲಿ ಒಂದು ಸಮಾಧಿ ಮಾಡ್ಕೊಂಡಿರ್ತಾರೆ. ಕಾಲಕ್ರಮೇಣ ಆ ಜಮೀನು ಸೈಟಾಗಿ ಬದಲಾಗಿರುತ್ತೆ. ನಮಗೆ ತಿಳಿದ ಹಾಗೆ ಮೂಳೆಗಳು, ಕೂದಲು, ಗಾಜಿನ ಚೂರುಗಳು ಇದ್ಯಾವುದು ಇರಬಾರ್ದು. ನಮಗೆ ಗೊತ್ತಾಗೋದಿಲ್ಲ. ನಾವು ಹೋಗಿ ಸೈಟ್ ತೆಗೆದುಕೊಂಡ್ಬಿಡ್ತೀರಿ, ಚೆನ್ನಾಗಿದೆ ಅಂಥೇಳಿ ನಾವು ಮನೆ ಕಟ್ಟೋಕ್ಕೆ ಪ್ಲ್ಯಾನ್ ಮಾಡಿ ಮನೆ ಕಟ್ಕೊಂಡು ಹೊಟ್ಟೋಗ್ತೀರಿ. ಆ ಭೂಮಿ ಒಳಗಿರುವಂಥ ಒಂದು ನೆಗೆಟಿವ್ ಅಂತ ಹೇಳ್ತೀರಿ, ಆ ನೆಗೆಟಿವ್ನೇ ನಾವು ದೋಷ ಅಂತ ಹೇಳೋದು. ಆ ನೆಗೆಟಿವ್ ಏನು ಮಾಡುತ್ತೆ, ನಾವು ಮನೆ ಕಟ್ಕೊಂಡು ಅಲ್ಲಿ ವಾಸ ಮಾಡಿದಾಗ ನಮಗೆ ತೊಂದರೆಗಳು, ಕಿರಿಕಿರಿಗಳು, ಅದರಿಂದ ಕಷ್ಟ ನಷ್ಟಗಳು ಅನುಭವಿಸ್ತಾ ಇರ್ತೀರಿ. ಹಾಗಾಗಿ ಭೂಮಿ ಶುದ್ಧಿಯಾಗಿರಬೇಕು. ಆಗಿದ್ದರೆ ಮಾತ್ರ ನಾವು ಚೆನ್ನಾಗಿರೋಕ್ಕೆ ಸಾಧ್ಯ. ನಾವು ಮನೆ ಕಟ್ಕೊಳ್ತೀರಿ ಅಂದರೆ ಆ ಮನೆ ಅನ್ನೋದು ನಾವು ದೇವಸ್ಥಾನ ರೀತಿಯಲ್ಲಿ ನಾವು ಭಾವಿಸಬೇಕು. ನಾವು ದೇವಸ್ಥಾನ ರೀತಿ ಯಾವ ಮನೆ ಭಾವಿಸ್ತೀರೋ ಆಗ ನಮ್ಗೆ ಒಳ್ಳೇದಾಗುತ್ತೆ. ನಮಗೆ ಹಿರಿಯರಿಗೆ ಈ ಒಂದು ಕಾನ್ಸೆಪ್ಟ್ ತುಂಬ ಚೆನ್ನಾಗಿ ಗೊತ್ತಿತ್ತು ಅವ್ರಿಗೆ. ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ಒಂದು ಮನೆ ಕಟ್ಟಬೇಕಾದ್ರೆ ಆ ಬೈಲಲ್ಲಿ ಏನು ಮಾಡ್ತಾಯಿದ್ರು, ಹಸುರುಗಳು ಕಟ್ಟಾಕ್ಬಿಡ್ತಾಯಿದ್ರು. ಅದಕ್ಕೆ ಅಲ್ಲೇ ಮೇವು ಹಾಕ್ತಾಯಿದ್ರು. ಆ ಹಸು ಅಲ್ಲೇ ಗಂಜಲ ಸುರಿಯೋದು, ಸಗಣಿ ಆಗ್ತಾಯಿತ್ತು, ಚೆನ್ನಾಗಿ ಆ ಜಾಗನ ತುಳಿತಿತ್ತು. ಅದಕ್ಕೆ ನವಧಾನ್ಯಗಳಾಗ್ತಾಯಿದ್ರು. ಚೆನ್ನಾಗಿ ತಿಂದು ಮಾಡಿ ಅದು ಆ ಜಾಗನ ಅಷ್ಟನ್ನ ಪರಿಶುದ್ಧ ಮಾಡ್ತಾಯಿತ್ತು, ಶುದ್ಧಿ ಮಾಡ್ತಾಯಿತ್ತು. ನಂತರ 3 ತಿಂಗಳು 6 ತಿಂಗಳ ನಂತರ ಅವರು ಮನೆ ಕಟ್ತಿದ್ರು. ಈಗಿನ ಕಾಲದಲ್ಲಿ ಅದು ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ಅದನ್ನೇ ನಾವು ಒಂದು ಹಳೆ ಸಂಪ್ರದಾಯವನ್ನೇ ಮತ್ತೆ ನಾವು ತಂದಿದ್ದೀರಿ. ನಾವು ಈಗ ಸೈಟಲ್ಲಿ ಹಸು ಕಟ್ಟೆ ಅಂದರೆ ಸಾಧ್ಯ ಇಲ್ಲ. ಅದನ್ನು ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದನ್ನ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಈಗಾಗಲೇ ಕೆಲವರು ಈ ಕ್ವಶನ್ ಕೂಡ ಕೇಳಿದ್ದಾರೆ, ನಾವು ಹಳೆ ಮನೆ ಇದೆ, ಹಳೆ ಮನೆ ಹೊಡೆದಾಕ್ಬಿಟ್ಟು ಅಲ್ಲಿ ನಾವು ಮನೆ ಕಟ್ಕೊತೀರಿ, ಕಟ್ಕೊಳ್ಳಿ, ತೊಂದರೆ ಏನಿಲ್ಲ. ಈ ಹಳೆ ಮನೆ ಋಣ ತೀರಿಸೋದು ಹೇಗೆ ಅಂತ ನಾನು ವಿಡಿಯೋ ನಂಬರ್ 11ರಲ್ಲಿ ಕೂಡ ತಿಳಿಸಿದ್ದೀನಿ. ಅದನ್ನು ನೋಡಿ ನಿಮಗೆ ಯಾವ ರೀತಿ ಋಣ ತೀರಿಸ್ಕೊಡ್ಬೇಕು ಅಂತ ಕೂಡ ಹೇಳಿದ್ದೇನೆ. ಕೆಲವರು ಹಳೆ ಮನೆಯನ್ನು ಹಾಳು ಬಿದ್ದಿರುತ್ತೆ, ಅದನ್ನ ಬಿಟ್ಬಿಟ್ಟು ಹಾಗೆ ಹೊಸ ಮನೆ ಕಟ್ಟಕ್ಕೆ ಪ್ರಯತ್ನ ಪಡ್ತಾರೆ. ಅಲ್ಲೂ ಕೂಡ ಇಂಪ್ರೂವ್ಮೆಂಟ್ ಆಗಲ್ಲ. ಯಾಕಂದರೆ ಮೂಲ ಸ್ಥಾನ ನಾವು ಸರಿ ಇಲ್ಲ ಅಂದರೆ ನಾವೆಲ್ಲೋದ್ರೂ ಚೆನ್ನಾಗಿರೋಕ್ಕೆ ಸಾಧ್ಯ ಇಲ್ಲ. ಇದು ತುಂಬ ಗಮನದಲ್ಲಿಟ್ಕೊಳ್ಳಿ. ಹಳೆ ಮನೆ ಇತ್ತು, ಅದು ಹಾಳಾಗಿದೆ ಅಂದರೆ ಅದಕ್ಕೆ ಋಣ ತೀರಿಸಿ. ನೆಕ್ಸ್ಟು ನೀವು ಬೇರೆ ಕಡೆ ಮನೆ ಕಟ್ತೀರಾ, ಕಟ್ಟಿ, ತೊಂದರೆ ಇಲ್ಲ. ಏನೇ ಮಾಡಬೇಕಾದ್ರೂ ಶುದ್ಧಿ ವೆರಿ ವೆರಿ ಇಂಪಾರ್ಟೆಂಟು.
ಕೆಲವು ಮಾರ್ಕೆಟಲ್ಲಿ ಏನು ಮಾಡ್ತಾರೆ ಅಂದರೆ ಈ ನವರತ್ನಗಳು ಅಂತೇಳಿ ಒಂದು ಗಾಜಿನ ಚೂರುಗಳು ಕೊಡ್ತಾರೆ. 100-200ಗೆ ಏನೇ ಎಂಥವು ಸಿಗ್ತವೆ, ಒರಿಜಿನಲ್ ಸಿಗ್ತವೆ ನಿಮಗೆ. ಆ ಗಾಜಿನ ಚೂರುಗಳು ಕೂಡ ನಾವು ಮನೆಯ ಭೂಮಿ ಒಳಗಡೆ ಇರಬಾರ್ದು, ಅದು ನೆಗೆಟಿವು ತಿಳ್ಕೊಳ್ಳಿ. ಭೂಮಿ ಶುದ್ಧಿ ಮಾಡಬೇಕಾದ್ರೆ ನಾವು ಏನನ್ನು ಉಪಯೋಗಿಸ್ಬೇಕು? ಮೊದಲನೇದಾಗಿ ಗಂಜಲ, ಎರಡನೇದು ಕಲ್ಲುಪ್ಪು, 3 ಅರಿಶಿನ, 4 ಬಿಳಿ ಸಾಸಿವೆ, 5 ಸಗಣಿ. ಮೊದಲು ನಾವು ಸೈಟನ್ನು ಕ್ಲೀನ್ ಮಾಡಬೇಕು. JCB ಮುಖಾಂತರ ಅರ್ಧ ಅಡಿಗಳಷ್ಟು ಮಣ್ಣನ್ನು ತೆಗೆದು ದೂರ ಬಿಸಾಕಬೇಕು, ಅದನ್ನು ನಾವು ಉಪಯೋಗಿಸಬಾರ್ದು. ಆನಂತರ ಇಷ್ಟು ವಸ್ತುಗಳನ್ನು ಬಳಸಿ ನಾವು ಅಲ್ಲಿ ಆ ಜಾಗದಲ್ಲಿ ಸುರಿಬೇಕು, ಪ್ರೋಕ್ಷಣೆ ಮಾಡಬೇಕು. ನಂತರ ಭೂಮಿ ಪೂಜೆ ಮಾಡಿ ಮನೆ ಕಟ್ಟಕ್ಕೆ ಪ್ರಯತ್ನ ಪಡಬೇಕು. ಭೂಮಿ ಶುದ್ಧಿ ಮಾಡಿದಾಗ ಅಲ್ಲಿರುವ ಒಂದು ನೆಗೆಟಿವ್ ಎಲ್ಲ ಹೋಗಿ ಭೂಮಿ ಪರಿಶುದ್ಧವಾಗಿರುತ್ತೆ. ಇದು ವೆರಿ ವೆರಿ ಇಂಪಾರ್ಟೆಂಟು. ಆಗ ನಾವು ಮನೆ ಕಟ್ಕೊಂಡು ಇರಬಹುದು. ಇದನ್ನು ನಾವು 2 ಸಾರಿ ಮಾಡಬೇಕಾಗತ್ತೆ. ಒಂದು, ಖಾಲಿ ಸೈಟ್ ಇದ್ದಾಗ ಮನೆ ಕಟ್ಟಕ್ಕೆ ಮೊದಲು ಕ್ಲೀನ್ ಮಾಡಿ ಈ ಇಷ್ಟು ವಸ್ತುಗಳನ್ನು ಬಳಸಿ ಭೂಮಿ ಶುದ್ಧಿ ಮಾಡಬೇಕು. ನಂತರ ಆ ಪ್ಲಿಂತ್ ಲೆವೆಲ್ ಅಂತ ಹೇಳ್ತೀರಿ, ಆ ಪ್ಲಿಂತ್ ಲೆವೆಲ್ಗೆ ಮಣ್ಣು ತುಂಬ್ತೀರಿ. ನಮ್ಮ ಕಡೆ ಭರಣ ಅಂತ ಹೇಳ್ತೀರಿ, ಆ ಭರಣ ತುಂಬ ಟೈಮಲ್ಲೂ ಕೂಡ ಈ ಒಂದು ಕೆಲಸ ಮಾಡಬೇಕು. ಯಾಕೆ ಅಂದರೆ ಆ ಮಣ್ಣು ಕೂಡ ಎಲ್ಲಿಂದ ಬಂದಿರುತ್ತೆ ಗೊತ್ತಿರಲ್ಲ, ಅದ್ರಲ್ಲಿ ಏನನ್ನು ಹೊತ್ಕೊಂಡ್ಬರ್ತಾರೋ ಅದು ಗೊತ್ತಿರಲ್ಲ. ಹಾಗಾಗಿ ಆ ಸಮಯದಲ್ಲೂ ನಾವು ಈ ವಸ್ತು ಬಳಸಿ ಶುದ್ಧಿ ಕಾರ್ಯ ಮಾಡಬೇಕು. ಒಂದು ಸೈಟಲ್ಲಿ ಯಾವ ರೀತಿ ಭೂಮಿ ಶುದ್ಧಿ ಮಾಡೋದು ಅನ್ನೋದನ್ನು ಒಂದು ವಿಡಿಯೋ ಕೂಡ ತೋರಿಸ್ತೀನಿ, ನೋಡಿ.
ನಾವು ನಮ್ಮ ಸೈಟಿನ ಶುದ್ಧೀಕರಣ ಮಾಡಿದ್ದೇವೆ. ಇದು ಎರಡು ಹಂತದಲ್ಲಿ ಮಾಡಬೇಕು. ಮೊದಲು ಖಾಲಿ ಸೈಟ್ ಇದ್ದಾಗ ಮಾಡಬೇಕು, ನಂತರ ಪ್ಲಿಂತ್ ಲೆವೆಲಲ್ಲಿ ಮಾಡಬೇಕು. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳ ಬಗ್ಗೆ ಈ ವಿಡಿಯೋದಲ್ಲಿ ಹೇಳಿದ್ದೀವಿ.
ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: 100ರಿಂದ 120 ಲೀಟ್ರು ಗಂಜಲ, 3ರಿಂದ 5 ಕೆಜಿ ಬಿಳಿ ಸಾಸಿವೆ, ಒಂದು 5 ಕೆಜಿ ಅರಿಶಿನ, 15ರಿಂದ 20 ಕೆಜಿ ಉಪ್ಪು ಹಾಗೂ 3 ಮಂಕ್ರಿಯಷ್ಟು ಸಗಣಿ.
ಹಾಕ್ಲಾ? ಹೇಳಿ ಗಂಟ್ಲು ಹಾಕ್ಲಾ?
ಗಂಜಲ, ಸಗಣಿ, ಅರಿಶಿನ ಮಿಕ್ಸ್ ಮಾಡ್ತಾಯಿದ್ದೀವಿ. ಓಕೆ,
ಹಾಕ್ಲಾ?
ಸಗಣಿ ಮಿಕ್ಸ್ ಮಾಡ್ತಾಯಿದ್ದೀವಿ.
ಒಂದು ಪ್ಯಾಕೆಟ್ ಹಾಕೋಣ ಸಾಕು. ಹ್ಞೂ, ಅರ್ಶಿನದ್ದು ಅರ್ಶಿನ, ಕರ್ಗದಿಲ್ಲ ಅದಕ್ಕೆ.
ಮೊದಲಿಗೆ ಉಪ್ಪು,
ಸಾಸಿವೆ.
ಬಿಳಿ ಸಾಸಿವೆ,
ಮಿಕ್ಸ್ ಮಾಡಿರೋದನ್ನ ಹಾಕ್ತಾ ಇದ್ದೀವಿ.
ಸಗಣಿ, ಗಂಜಲ, ಅರಿಶಿನ ಮಿಕ್ಸ್ ಮಾಡಿರೋದನ್ನ ಈ ರೀತಿ ಹಾಕ್ಬೇಕು. ಈ ಥರ ಶುದ್ಧಿ ಮಾಡಬೇಕು.